ಈ ACIDITY ಅನ್ನೋದು ಏನೇ ಮಾಡಿದ್ರೂ ಕೂಡ ಕಡಿಮೆ ಆಗ್ತಾ ಇಲ್ಲ ಅಂದರೆ ನೀವು ಸರಿಯಾದ ಆಹಾರವನ್ನು ಸೇವಿಸ್ತಾ ಇದ್ದೀರಾ, ಮಸಾಲೆಯುತ ಆಹಾರವನ್ನು ಕಡಿಮೆ ಮಾಡಿದ್ದೀರಾ, ಇನ್ನು ಸರಿಯಾದ ಸಮಯಕ್ಕೆ ಆಹಾರವನ್ನು ಸೇವಿಸ್ತಾ ಇದ್ದೀರಾ, ಸರಿಯಾಗಿ ನೀರು ಕುಡಿತಾ ಇದ್ದೀರಾ, ಆದರೆ ಕೂಡ ನಿಮಗೆ ಈ ACIDITY ಅನ್ನೋದು ಕಡಿಮೆ ಆಗ್ತಾ ಇಲ್ಲ. ಹೌದು, ಈ ACIDITY ಅನ್ನೋದು ಕೇವಲ ನೀವೇನು ತಿಂತೀರಾ ಅನ್ನೋದ್ರ ಮೇಲೆ ಮಾತ್ರ ಡಿಪೆಂಡ್ ಆಗಿಲ್ಲ. ಯಾಕೆಂದರೆ ನೀವು ಹೇಗೆ ಚಲಿಸ್ತಾ ಇದ್ದೀರಾ ಅಂದರೆ ನಿಮ್ಮ ದೇಹದಲ್ಲಿ ಹೇಗೆ ಮೂಮೆಂಟ್ಸ್ ಇದೆ ಅನ್ನೋದು ಕೂಡ ಇದಕ್ಕೆ ನೇರವಾದ ಸಂಪರ್ಕವನ್ನು ಹೊಂದಿರುವಂಥದ್ದು. ಆದ್ದರಿಂದ ಇವತ್ತಿನ ಸಂಚಿಕೆಯಲ್ಲಿ ನಾವು ಈ ACIDITY ಮತ್ತು ಈ ವ್ಯಾಯಾಮಕ್ಕೆ ಏನು ಕನೆಕ್ಷನ್, ಈ ACIDITY ಕಡಿಮೆ ಆಗಬೇಕು ಅಂದರೆ ನಾವು ಯಾವ ಯಾವ ವ್ಯಾಯಾಮಗಳನ್ನು ಮಾಡ್ಬೋದು ಮತ್ತು ಇದನ್ನು ಇನ್ಸ್ಟೆಂಟ್ ಆಗಿ ಅಂದರೆ ತಕ್ಷಣ ನಾವು ಎಸಿಡಿಟಿಯನ್ನು ಕಡಿಮೆ ಮಾಡ್ಕೊಳ್ಬೋದು, ಮತ್ತು ಈ ಕಳಪೆ ಭಂಗಿ ಇರ್ಬೋದು ಅಂದರೆ ನಮ್ಮ ಪೋಶ್ಚರ್ ಮತ್ತು ಈ ಚಲನೆ ಇದೆಲ್ಲ ನಮ್ಮ ಎಸಿಡಿಟಿಗೆ ಹೇಗೆ ಏನು ಸಂಪರ್ಕವನ್ನು ಹೊಂದಿದೆ, ಇದೆಲ್ಲದನ್ನು ನಾವು ಇವತ್ತಿನ ಸಂಚಿಕೆಯಲ್ಲಿ ನೋಡೋಣ. ಇರೋದೇನೆಂದರೆ ಓಕೆ, ನಾವು ಏನು ಕಳಪೆ ಆಹಾರವನ್ನು ತಿನ್ನೋದ್ರಿಂದ, ಏನು ಜಾಸ್ತಿ ಮಸಾಲೆಯುತ ಆಹಾರ ತಿನ್ನೋದ್ರಿಂದ, ಸರಿಯಾದ ಸಮಯದಲ್ಲಿ ತಿಂದ ಹೋದ್ರಿಂದ ನಮಗೆ ACIDITY ಬರುವಂಥದ್ದು ಅಂತ ನಾನು ಇಲ್ಲೋ ಅಂತ ಹೇಳೋದಿಲ್ಲ. ಆದರೆ ಈ ನಮ್ಮ ದೈಹಿಕ ಚಟುವಟಿಕೆ ಅಥವಾ ದೈಹಿಕ ನಾವು ಏನು ವ್ಯಾಯಾಮಗಳನ್ನು ಏನು ಮಾಡ್ತೀವಿ ಅದು ನಮ್ಮ ಏನು ACIDITY ಅಥವಾ ಈ ಜೀರ್ಣಕ್ರಿಯೆಯ ಮೇಲೆ ಡೈರೆಕ್ಟಾಗಿ ಪ್ರಭಾವವನ್ನು ಬೀರುವಂಥದ್ದು. ಯಾಕೆ ಅಂದರೆ ನಾವು ಯಾವಾಗ ಸರಿಯಾಗಿ ದೈಹಿಕ ಚಲ ಚಲನೆಯನ್ನು ಮಾಡೋದಿಲ್ಲ ಆಗ ನಮ್ಮ ಜೀರ್ಣಕ್ರಿಯೆ ಏನಿದೆ ಅದು ಸ್ಲೋ ಆಗುವಂಥದ್ದು. ಯಾಕೆಂದರೆ ಚಲನೆಯೇ ಇರೋದಿಲ್ಲ. ಆಗೇನಾಗುತ್ತೆ, ನಮ್ಮ ಆಹಾರ ಏನಿದೆ ಅದು ನಮ್ಮ ಹೊಟ್ಟೆಯಲ್ಲಿ ಏನು ಎಕ್ಸ್ಪೆಕ್ಟೆಡ್ಗಿಂತ ಜಾಸ್ತಿ ಅಂದರೆ ಬೇಕಾಗಿರುವ ಸಮಯಕ್ಕಿಂತ ಜಾಸ್ತಿ ಸಮಯದ ಕಾಲ ನಮ್ಮ ಹೊಟ್ಟೆಯಲ್ಲಿ ಇರುವಂಥದ್ದು. ಆಗ ಏನಾಗುತ್ತೆ, ಆಗ ಆಮ್ಲ ಶೇಖರಣೆಯ ಚಾನ್ಸಸ್ ಏನಿದೆ ಅದು ಜಾಸ್ತಿ ಆಗುವಂಥದ್ದು. ಆಗ ಏನಾಗುತ್ತೆ, ನಮ್ಮ ಆಮ್ಲ ಏನಿದೆ ಅಥವಾ ಈ ಆ್ಯಸಿಡ್ ಏನಿದೆ ಅದು ಹಿಮ್ಮುಖ ಹರಿವು ಅಂದರೆ ವಾಪಸ್ ಬರುವಂಥದ್ದು. ಆದ್ದರಿಂದಾಗಿ ನಮ್ಮ ದೈಹಿಕ ಚಟುವಟಿಕೆ ಮತ್ತು ನಮ್ಮ ಕರುಳಿನ ಚಲನೆ ಅದೆಲ್ಲದೂ ಕೂಡ ತುಂಬ ಮ್ಯಾಟರ್ ಆಗುವಂಥದ್ದು. ಇನ್ನು ರಾತ್ರಿ ಹೊತ್ತು ನಾವು ತುಂಬ ತಿಂದು ಮಲಗುವಂಥದ್ದು, ಏನು ಚಲನೆ ಮಾಡೋದಿಲ್ಲ, ಏನು ಊಟ ಆದ ಮೇಲೆ ನಾವು ಏನು ಚಲನೆ ಇರೋದಿಲ್ಲ, ಡೈರೆಕ್ಟ್ ಮಲಗಿಬಿಡ್ತೀವಿ. ಮತ್ತು ಅಗತ್ಯಕ್ಕಿಂತ ಜಾಸ್ತಿ ತಿಂತಾ ಇದ್ದೀವಿ ರಾತ್ರಿ ಅಂದರೆ ಕೂಡ ನಿಮಗೆ ಎಸಿಡಿಟಿಯ ಸಾಧ್ಯತೆ ತುಂಬ ಇರುವಂಥದ್ದು. ಇನ್ನು ಕಳಪೆ ಭಂಗಿ ಅಂದರೆ ನೀವು ತಿಂದ ತಕ್ಷಣ ತುಂಬ ಬಾಗಿ ಕುತ್ಕೊಳ್ಳೋದಿರ್ಬೋದು, ಮಲಗೋದಿರ್ಬೋದು, ಆಗ ಕೂಡ ನಿಮ್ಮ ಹೊಟ್ಟೆಯಲ್ಲಿ ಏನೂ ಚಲನೆ ಇರೋದಿಲ್ಲ. ಏನು ಚಲನೆ ಇಲ್ಲ ಅಂದರೆ ಏನಾಗುತ್ತೆ ಅಂದರೆ ಹೊಟ್ಟೆಯ ಮೇಲೆ ಒತ್ತಡ ಬೀಳುವಂಥದ್ದು. ಯಾವಾಗ ಒತ್ತಡ ಜಾಸ್ತಿ ಆಗುತ್ತೆ ನೋಡಿ, ಆ ಒತ್ತಡದಿಂದಾಗಿ ಏನು ಪುನಃ ಹರಿವು ಅಂದರೆ ಈ ಆಮ್ಲ ಏನಿದೆ ಅನ್ನನಾಳದಿಂದ ವಾಪಸ್ ಬರುವಂಥದ್ದು, ಆಗ ನಿಮಗೆ ACIDITY ಆಗುವಂಥದ್ದು. ಇನ್ನು ಹೆಚ್ಚಿನ ಒತ್ತಡದಿಂದಾಗಿ ಕೂಡ ನಿಮಗೆ ಎಸಿಡಿಟಿಯಿಂದ ನೀವು ಬಳಲ್ತಾ ಇರ್ಬೋದು. ಯಾಕೆ ಅಂದರೆ ಹೆಚ್ಚಿನ ಒತ್ತಡ ಮಾಡಿದಾಗ ಏನಾಗುತ್ತೆ ಅಂದರೆ ನಮ್ಮ ಬಾಡಿಯಲ್ಲಿ ಕಾರ್ಟಿಸೋಲ್ ಅಂತ ಒಂದು ಹಾರ್ಮೋನ್ ಏನಿದೆ ಅದು ಹೆಚ್ಚು ಉತ್ಪಾದನೆ ಆಗುವಂಥದ್ದು. ಆದ್ರಿಂದಾಗಿ ನಿಮ್ಮ ದೇಹದಲ್ಲಿ ಹೆಚ್ಚು ಆಮ್ಲ ಅಂದರೆ ಹೆಚ್ಚು ಆ್ಯಸಿಡ್ ಪ್ರೊಡಕ್ಷನ್ ಆಗುವಂಥದ್ದು. ಸೊ ದೀರ್ಘಕಾಲದ ಈ ಟೆನ್ಷನ್ ಮಾಡೋದ್ರಿಂದ ಅಥವಾ ಮಾನಸಿಕ ತೊಂದರೆಯನ್ನು ಹೊಂದು ಹೊಂದಿರೋದ್ರಿಂದ ಕೂಡ ನಿಮಗೆ ಎಸಿಡಿಟಿಯ ಪ್ರಾಬ್ಲಮ್ ಸ್ಟಾರ್ಟ್ ಆಗಿರುವ ಚಾನ್ಸಸ್ ತುಂಬ ಇರುವಂಥದ್ದು. ಅದರಿಂದಾಗಿ ಈ ಏನು ಒತ್ತಡದಿಂದ ನಮಗೆ ನಿದ್ರಾಹೀನತೆಯ ಸಮಸ್ಯೆ ಕೂಡ ಸ್ಟಾರ್ಟ್ ಆಗಿರುವಂತಹ ಚಾನ್ಸಸ್ ಏನಿದೆ ಜಾಸ್ತಿ ಇದೆ. ಸೊ ಇದೆಲ್ಲ ಕನೆಕ್ಷನ್ಸು, ನಿದ್ರಾಹೀನತೆ ಆದಾಗ ಕೂಡ ನಿಮಗೆ ಈ ಎಸಿಡಿಟಿಯ ಪ್ರಾಬ್ಲಮ್ ಸ್ಟಾರ್ಟ್ ಆಗುತ್ತೆ ಅಥವಾ ಅದು ಕೂಡ ಕಂಪ್ಲೀಟಾಗಿ ಇದರ ಮೇಲೆ ಕನೆಕ್ಷನ್ ಇರುವಂಥದ್ದು. ಇದೆಲ್ಲದರಿಂದ ಕೂಡ ನಿಮಗೆ ACIDITY ಬರುವಂತಹ ಸಂಭವ ಇದೆ, ಕೇವಲ ಆಹಾರದಿಂದ ಮಾತ್ರ ಅಲ್ಲ ಅಂತ ವೈಜ್ಞಾನಿಕ ಏನು ಏನು ಅಧ್ಯಯನಗಳು ತಿಳಿಸುತ್ತೆ. ಇದಕ್ಕೆ ಯಾವ ಯಾವ ಎಕ್ಸಸೈಸನ್ನು ಮಾಡ್ಬೋದು, ಎಸಿಡಿಟಿಯನ್ನು ಇನ್ಸ್ಟೆಂಟ್ ಆಗಿ ಹೇಗೆ ನಾವು ಕಡಿಮೆ ಮಾಡ್ಕೊಳ್ಬೋದು ಅಂತ ನೋಡೋಣ. ಮೊದಲನೇದಾಗಿ ಡೈ ಡಯಾಫ್ರಮ್ಯಾಟಿಕ್ ಬ್ರೀದಿಂಗ್ ಅಂತ ಹೇಳ್ತೀವಿ. ಇದನ್ನು ಹೇಗೆ ಮಾಡೋದು ಅಂತ ನೋಡೋಣ. ಒಂದು ಕೈಯನ್ನು ನೀವು ಎದೆ ಮೇಲೆ ಇಟ್ಕೊಳ್ಳುವಂಥದ್ದು, ಮತ್ತೊಂದು ಕೈಯನ್ನು ನೀವು ಹೊಟ್ಟೆಯ ಮೇಲೆ ಇಟ್ಕೊಳ್ಳುವಂಥದ್ದು. ಇಟ್ಕೊಂಡು ನಿಧಾನವಾಗಿ ಮೂಗಿನಿಂದ ನೀವು ದೀರ್ಘವಾಗಿ ಶ್ವಾಸವನ್ನು ತಗೊಳ್ಳುವಂಥದ್ದು. ತಗೊಂಡು ಒಂದರಿಂದ ಎರಡು ಸೆಕೆಂಡ್ ಹಾಗೆ ಇಟ್ಕೊಂಡು ಬಾಯಿಂದ ನಿಧಾನವಾಗಿ ಬಿಡುವಂಥದ್ದು. ನೋಡಿ, ಒಂದು ಕೈ ಎದೆ ಮೇಲೆ, ಒಂದು ಕೈ ಹೊಟ್ಟೆಯ ಮೇಲೆ ಇಟ್ಕೊಂಡು ನಿಧಾನವಾಗಿ ಬಾಯಿಂದ ಬಿಡುವಂಥದ್ದು. ಇದು ನಿಮಗೆ ಮೊದಲನೇದಾಗಿ ರಿಲ್ಯಾಕ್ಸೇಷನ್ ಎಕ್ಸಸೈಸ್ ಅಂತ ಹೇಳ್ತೀವಿ, ರಿಲ್ಯಾ ರಿಲ್ಯಾಕ್ಸ್ ರಿಲ್ಯಾಕ್ಸೇಷನ್ ಕೊಡುವಂಥದ್ದು. ಮತ್ತು ಇದು ಏನು ಹೊಟ್ಟೆಗೆ ಒಂದು ಮಿನಿಮಲ್ ಚಲನೆಯನ್ನು ಕೊಡುವಂಥದ್ದು. ಮತ್ತು ಇದು ಯಾವಾಗ ನಿಮಗೆ ರಿಲ್ಯಾಕ್ಸೇಷನ್ ಆಗುತ್ತೆ ಆಗ ನಿಮ್ಮ ಆಮ್ಲ ಏನಿದೆ, ಆ್ಯಸಿಡ್ ಪ್ರೊಡಕ್ಷನ್ ಏನಿದೆ ಅದು ಕಡಿಮೆ ಆಗುವಂಥದ್ದು. ಮತ್ತು ನಿಮ್ಮ ಜೀರ್ಣಕ್ರಿಯೆ ಏನಿದೆ ಅದು ಕೂಡ ಸರಿಯಾಗಿ ಆಗುವಂಥದ್ದು. ಅದರಿಂದಾಗಿ ಈ ಎಕ್ಸಸೈಸನ್ನು ನೀವು ಹತ್ತರಿಂದ ಹದಿನೈದು ಬಾರಿಗಳ ಕಾಲ ನೀವು ಮಾಡ್ಬೋದು. ಮತ್ತೊಂದು ಎಕ್ಸಸೈಸ್ ಹೇಗಂದರೆ ಇದನ್ನು ನಾವು ಸ್ಪೈನಲ್ ಟ್ವಿಸ್ಟ್ ಅಂತ ಹೇಳ್ತೀವಿ. ಇದನ್ನು ಹೇಗೆ ಮಾಡೋದಂದರೆ ಕುತ್ಕೊಂಡಿರ್ಬೇಕು, ಅಂದರೆ ಚೇರಲ್ಲಿ ನೀವು ಕುತ್ಕೊಳ್ಬೋದು. ಕುತ್ಕೊಂಡು ಎರಡು ಕೈಯನ್ನು ತೊಡೆ ಮೇಲೆ ಇಟ್ಟು ನಿಧಾನವಾಗಿ ನಮ್ಮ ಬೆನ್ನೇನಿದೆ, ಸೊಂಟ ಏನಿದೆ ಅದನ್ನು ಟ್ವಿಸ್ಟ್ ಮಾಡುವಂಥದ್ದು. ಟ್ವಿಸ್ಟ್ ಮಾಡೋದ್ರಿಂದ ಏನಾಗುತ್ತೆ ಅಂದರೆ ನಿಮ್ಮ ಹೊಟ್ಟೆಯ ಸ್ನಾಯುಗಳೇನಿದೆ ಅದು ಏನು ಅದು ಆಕ್ಟಿವೇಟ್ ಆಗುವಂಥದ್ದು. ಅದರಿಂದ ಏನಾಗುತ್ತೆ ಅಂದರೆ ನಿಮ್ಮ ಜೀರ್ಣಕ್ರಿಯೆ ಏನಿದೆ ಜೀರ್ಣಕ್ರಿಯೆ ವೃದ್ಧಿಸುವಂಥದ್ದು. ನೋಡಿ, ಯಾವಾಗ ನಿಮಗೆ ACIDITY ಆಗುತ್ತೆ ಅಂದರೆ ಯಾವ ಏನು ಜೀರ್ಣಕ್ರಿಯೆಯಲ್ಲಿ ತೊಂದರೆ ಆಗ್ತಾ ಇದೆ, ಡಿಲೇ ಆಗ್ತಾ ಇದೆ, ಆಗ ACIDITY ಬರ್ತಾ ಇರುವಂಥದ್ದು ಅಥವಾ ಬರುವ ಚಾನ್ಸಸ್ ಏನಿದೆ ತುಂಬ ಜಾಸ್ತಿ ಇದೆ. ಅದರಿಂದಾಗಿ ನೀವು ಈ ಚಲನೆಯನ್ನು ಕೊಡುವಂಥದ್ದು, ಈ ಸ್ಪೈನಲ್ ಟ್ವಿಸ್ಟನ್ನು ಮಾಡೋದ್ರಿಂದ ಕೂಡ ನಿಮಗೆ ಆ ರಿಲೀಫ್ ಆಗುವಂಥದ್ದು. ಇದನ್ನು ಕೂಡ ನೀವು ಹತ್ತರಿಂದ ಹದಿನೈದು ಬಾರಿಗಳ ಕಾಲ ನೀವು ಇದನ್ನು ಎರಡೂ ಸೈಡನ್ನು ಮಾಡಬೇಕು.
ಮೂರನೇದಾಗಿ ಶೋಲ್ಡರ್ ರಿಟ್ರಾಕ್ಷನ್ ಅಂತ ಹೇಳ್ತೀವಿ. ಇದು ನಿಮ್ಮ ಭಂಗಿಯನ್ನು ಸರಿ ಇಟ್ಕೊಳ್ಳಲು, ಆ್ಯಸಿಡ್ ರಿಫ್ಲೆಕ್ಸ್ ಏನಿದೆ ಪುನಃ ಬರ್ತಾ ಇದೆ ನೋಡಿ, ಅದನ್ನು ಕಡಿಮೆ ಮಾಡಲು ತುಂಬ ಸಹಾಯ ಮಾಡುವಂಥ ಎಕ್ಸಸೈಸ್ ಇದು. ಇದೇನು ಮಾಡಬೇಕು ಅಂದರೆ ಮೂರು ಕೂಡ ತುಂಬ ಸಿಂಪಲ್ ಆದ ಎಕ್ಸಸೈಸ್ಗಳು. ಇದನ್ನು ನೀವು ಎನಿ ಟೈಮ್ ನೀವು ಎಲ್ಲೇ ಇದ್ದರೆ ಕೂಡ ಮಾಡುವಂಥ ಎಕ್ಸಸೈಸ್, ಅದು ನಿಮಗೆ ತುಂಬ ಹೆಲ್ಪ್ ಆಗುವಂಥದ್ದು. ಸೊ ಇದು ನೀವು ಕಂಫರ್ಟಬಲ್ ಪೊಸಿಷನಲ್ಲಿ ಕುತ್ಕೊಳ್ಬೋದು ಅಥವಾ ನಿಂತ್ಕೊಳ್ಬೋದು. ನಿಂತ್ಕೊಂಡು ನಿಮ್ಮ ಭುಜ ಏನಿದೆ ಭುಜವನ್ನು ನೀವು ಹಿಂದೆ ತಗೊಂಡು ಹೋಗುವಂಥದ್ದು ನೋಡಿ, ಹೀಗೆ ಇಟ್ಕೊಂಡು ಭುಜವನ್ನು ನೀವು ಹಿಂದೆ ತಗೊಂಡು ಹೋಗಿ ಹತ್ತರಿಂದ ಹದಿನೈದು ಸೆಕೆಂಡ್ಗಳ ಕಾಲ ಹಾಗೇ ಇಟ್ಕೊಂಡು ಪುನಃ ವಾಪಸ್ ಬಿಡುವಂಥದ್ದು ನೋಡಿ. ಇದು ಹತ್ತರಿಂದ ಹದಿನೈದು ಸೆಕೆಂಡ್ಗಳ ಕಾಲ ಹಾಗೆ ಇಟ್ಕೊಂಡು ಬಿಡುವಂಥದ್ದು. ಈ ಎಕ್ಸಸೈಸ್ ಕೂಡ ನೀವು ಹತ್ತು ಬಾರಿ ಮಾಡಬೇಕಾಗತ್ತೆ. ಬೆಳಗ್ಗೆ ಸಂಜೆ ನೀವು ಹತ್ತು ಬಾರಿ ಮಾಡ್ಬೋದು. ಸೊ ಇದೆಲ್ಲ ಇದು ಮೂರು ಎಕ್ಸಸೈಸ್ ಕೂಡ ನಿಮ್ಮ ಚಲನೆ, ನಿಮ್ಮ ಜೀರ್ಣಕ್ರಿಯೆಗೆ ಹೆಲ್ಪ್ ಮಾಡುವಂಥದ್ದು, ನಿಮಗೆ ರಿಲ್ಯಾಕ್ಸೇಷನ್ ಕೊಡುವಂಥದ್ದು, ಮತ್ತು ಆ್ಯಸಿಡ್ ಪ್ರೊಡಕ್ಷನ್ ಏನಿದೆ ಅದರ ಮೇಲೆ ಕೂಡ ಡೈರೆಕ್ಟಾಗಿ ಪ್ರಭಾವವನ್ನು ಬೀರುವಂಥದ್ದು. ಈ ವಿಡಿಯೋದಿಂದ ನಿಮ್ಗೆ ನೀವೇನು ಅರ್ಥ ಮಾಡ್ಕೊಳ್ಬೇಕು ಅಂದರೆ, ಏನು ಈ ACIDITY ಅಥವಾ ಆ್ಯಸಿಡ್ ರಿಫ್ಲೆಕ್ಸ್ ಏನಿದೆ ಬರೀ ಆಹಾರದಿಂದ ಬರುವಂಥದ್ದಲ್ಲ, ನಮ್ಮ ಚಲನೆ ಕೂಡ ಅದಕ್ಕೆ ಡೈರೆಕ್ಟ್ ಆದ ಒಂದು ಕನೆಕ್ಷನನ್ನು ಹೊಂದಿದೆ ಅಂತ ನೀವು ತಿಳ್ಕೊಳ್ಬೇಕು. ಈ ವಿಡಿಯೋದಿಂದಾಗಿ ಏನಾದರೂ ಸಹಾಯವಾಗಿದ್ದರೆ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. Thank you.